ಆದಿಕೆರೆನು.
ಓಂ ಗಂ ಗಣಾನಾಂ ತ್ವಾಂ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಂ ಗೈತಾ ಸಹಿತಾ ಸರ್ವೇ ಕಲಶಂ ಸಮಾಶ್ರಿತಾಃ ಗಾಯಿಹಾತ.
ಜೋರಾದ ಚಪ್ಪಾಳೆಯನ್ನು ಕೊಡಬೇಕು ಜಿ.ಎಸ್. ಶ್ರೀನಿವಾಸ್ ಸರ್ ಅವರಿಗೆ. ಜೋರು ಚಪ್ಪಾಳೆಯನ್ನು ಕೊಡಬೇಕು, ಯಾಕಂದ್ರೆ ನೂರಾರು ವರ್ಷಗಳ ಗ್ರಾಮಸ್ಥರಿಂದ ನೀಡ್ತಾ ಇದ್ದೇವೆ. ಈ ರೀತಿಯ ಯೋಜನೆಗಳು, ಈ ರೀತಿಯ ಅಭಿವೃದ್ಧಿ ಕಾರ್ಯಗಳು ನಮ್ಮ ಗ್ರಾಮಕ್ಕೆ ಮೂಡಿ ಬರಲಿ ಸರ್. ಮತ್ತೊಮ್ಮೆ ಜಿ.ಎಸ್. ಶ್ರೀನಿವಾಸ್ ಸರ್ ಅವರಿಗೆ ಜೋರು ಚಪ್ಪಾಳೆಯನ್ನು ಕೊಡಬೇಕು. ಪ್ರೀತಿಯ ಮಕ್ಕಳೇ, ಎಲ್ಲ ಪುಟಾಣಿಗಳೇ, ಆ ಗ್ರಾಮಸ್ಥರೇ, ಜಿ.ಎಸ್. ಶ್ರೀನಿವಾಸ್ ಸರ್ ಅವರಿಗೆ ಜೋರು ಚಪ್ಪಾಳೆಯನ್ನು ಕೊಡ್ಬೇಕು. ಯಾಕೆಂದ್ರೆ ಅದೊಂದು ಕನಸಾಗಿರ್ತದೆ. ನಾವೆಲ್ಲರೂ ಶಾಲೆಗೆ ನಡ್ಕೊಂಡು ಹೋಗುವ ಸಮಯದಲ್ಲಿ ಒಂದು ಮೊಣಕಾಲು ಕೆಸರಲ್ಲಿ ನಡ್ಕೊಂಡು ಓದಿರುವಂತ ಸಂದರ್ಭಗಳಿದೆ. ಆದ್ರೆ ಇಂದು ರಾಗಿ ಬಸವನಹಳ್ಳಿಗೆ ಒಂದು ಗ್ರಾಮ ಠಾಣ ಆಗ್ತದೆ, ರಾಗಿ ಬಸವನಹಳ್ಳಿ ಒಂದು ಸಿಸಿ ರಸ್ತೆಯನ್ನ ಕಾಣ್ತದೆ ಅಂದ್ರೆ ಅದು ನೂರಾರು ವರ್ಷಗಳ ಕನಸಾಗಿರ್ತದೆ. ನಮ್ಮ ತಾತಂದ್ರು ಕಂಡಂತ ಕನಸು ಇವತ್ತು ನಾವುಗಳು ನನಸಾಗಿ ನೋಡ್ತಾ ಇದ್ದೇವೆ. ಅದಕ್ಕೆ ಕಾರಣೀಭೂತರಾದಂತರು Tarikere ತಾಲೂಕಿನ ಪ್ರಸಿದ್ಧ ಜನನಾಯಕ, ಕರ್ನಾಟಕದ ರಾಜ್ಯದಲ್ಲೇ ಅತಿ ಹೆಚ್ಚು ಅನುದಾನವನ್ನು ಕಂಡಂತಹ ರಸ್ತೆಗಳ ರಾಜ, ಜಲ ಭಗೀರಥ ಅಂತ ಒಂದಿಷ್ಟು ನಾಮಗಳಿಗೆ ನಿರ್ದೇಶನಗೊಂಡಂತಹ ಮಹಾನ್ ನಾಯಕ ಜಿ.ಎಸ್. ಶ್ರೀನಿವಾಸ್ ಸರ್ ಅವರಿಗೆ ಮತ್ತೊಮ್ಮೆ ಜೋರು ಚಪ್ಪಾಳೆಯನ್ನ ಕೊಡಬೇಕು. ಯಾಕೆಂದ್ರೆ ಜಿ.ಎಸ್. ಶ್ರೀನಿವಾಸ್ ಸರ್ ಅವರು ಇಲ್ಲ ಅಂದ್ರೆ ಖಂಡಿತವಾಗಿಯೂ ರಾಗಿ ಬಸವನಹಳ್ಳಿಗೆ ಸಿಸಿ ರಸ್ತೆ ಆಗ್ಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಟಾರ್ ರಸ್ತೆ ಅಲ್ಲ, ಇವತ್ತು ಸಿಸಿ ರಸ್ತೆಯಲ್ಲಿ ಓಡಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅದಕ್ಕೆ ಜಿ.ಎಸ್. ಶ್ರೀನಿವಾಸ್ ಸರ್ ಮಾತ್ರ ಕಾರಣ. ಅಂತ ಮಹಾನ್ ನಾಯಕ ಮುಂಬರುವಂತ ಇನ್ನಷ್ಟು ದಿನಗಳಲ್ಲಿ ಮತ್ತೆ ಗೆದ್ದು ಬರಲಿ, ಸಚಿವ ಸ್ಥಾನಕ್ಕೆ ಸಚಿವರಾಗ್ತಾರೆ ಅಂತ ಒಂದು ನಮ್ಮ ಕನಸಿದೆ. ಆ ಕನಸು ಖಂಡಿತವಾಗ್ಲೂ ನನಸಾಗ್ತದೆ. ಜೋರು ಚಪ್ಪಾಳೆಯನ್ನ ಕೊಡ್ಬೇಕು ಜಿ.ಎಸ್. ಶ್ರೀನಿವಾಸ್ ಸರ್ ಅವರಿಗೆ. ಇದೀಗ ರಾಗಿ ಬಸವನಹಳ್ಳಿ ಗ್ರಾಮಸ್ಥರು ಕಂಡಂತ ಕನಸು ರಾಗಿ ಬಸವನಹಳ್ಳಿಯಿಂದ ಅದಿಕೆರೆಗೆ ಸಿಸಿ ರಸ್ತೆ ನನಸಾಗುವ ಕಾಲು ಸಮಯ ಬರ್ತಾ ಇದೆ. ಅದಕ್ಕೆ ಗುದ್ದಲಿ ಪೂಜೆ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಮತ್ತೊಮ್ಮೆ ಜೋರು ಚಪ್ಪಾಳೆ ಬರಲಿ ಜಿ.ಎಸ್. ಶ್ರೀನಿವಾಸ್ ಸರ್ ಅವರಿಗೆ. ಯಾಕೆಂದ್ರೆ ಆ ಕಷ್ಟವನ್ನ ಕಂಡಂತ ನಾವುಗಳು ಕಷ್ಟದಿಂದ ದೂರ ಆಗ್ತಾ ಇದ್ದೇವೆ. ಅದಕ್ಕೆ ಕಾರಣೀಭೂತವರು 100 ಸರಿ ಅಲ್ಲ 1000 ಸರಿ ಹೇಳಿದ್ರು ಸಹ ಅದಕ್ಕೆ ಕಾರಣೀಭೂತರು ಒಬ್ಬರೇ, Tarikere ಯ ಜನಪ್ರಿಯ ಶಾಸಕರು ಜಿ.ಎಸ್. ಶ್ರೀನಿವಾಸ್ ಮಾತ್ರ. ಇದೀಗ ನಿನ್ನೆ ಕೆಲವೇ ಕ್ಷಣಗಳಲ್ಲಿ ವೇದಿಕೆಯನ್ನು ಅಲಂಕರಿಸ್ತಾ ಇದ್ದಾರೆ. ಪುಟಾಣಿ ಮಕ್ಕಳು ಆದಷ್ಟು ಶಾಂತ ಚಿತ್ತದಿಂದ ಕೂರ್ಬೇಕು. ಅದ್ರ ಜೊತೆಗೆ ಊರಿನ ಎಲ್ಲ ಹಿರಿಯ ಜೀವಿಗಳು, ಮಹಿಳೆಯರು, ಪುರುಷರು, ಪುಟಾಣಿ ಮಕ್ಕಳು, ಅಕ್ಕಪಕ್ಕದ ಗ್ರಾಮಸ್ಥರುಗಳು ಎಲ್ಲರೂ ಸಹ ವೇದಿಕೆ ಮುಂಭಾಗದಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣೀಭೂತರಾಗಿರ್ಬೇಕು. ಅದ್ರ ಜೊತೆಗೆ ಅಧಿಕಾರ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಹಾಗೂ ವಿವಿಧ ಸಮಾಜದ ಅಧ್ಯಕ್ಷರುಗಳು,
ಜಿ.ಎಸ್. ಶ್ರೀನಿವಾಸ್ಗೆ, ಜಿ.ಎಸ್. ಶ್ರೀನಿವಾಸ್ಗೆ.
ಇದೀಗ ನಾವೆಲ್ಲ.
ಅವ್ರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ಅನಂತ್ ಮಾಸ್ಟರ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ, ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತೇನೆ. ಶ್ರೀಯುತ ಕೆಂಚಪ್ಪ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ, ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತೇನೆ. ಅಧಿಕಾರಿಯ ಆಗಮಿಸಿರ್ತಾರೆ, ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಹನುಮಂತಪ್ಪ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ, ಅವರಿಗೂ ಸಹ ಅಮೃತಾಪುರದ ಹನುಮಂತಪ್ಪ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ, ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಪುಟಾಣಿ ಮಕ್ಕಳ ಒಂದಿಷ್ಟು ಸಮಯ ಕಾಲ ವೇದಿಕೆ ತಲೆಯ ಚಿತ್ತ ಇರಬೇಕು. ಗುದ್ದಲಿ ಪೂಜೆಯನ್ನು ಮಾಡಿರ್ತಾರೆ. ಅವರ ಒಂದು ಈ ಕಾಯಕಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೇವೆ. ಇನ್ನಲ್ಲ 10 ವರ್ಷ ಅಲ್ಲ, 100 ವರ್ಷ ಅಲ್ಲ, 1000 ವರ್ಷಗಳಾದ್ರೂ ಸಹ ಜಿ.ಎಸ್. ಶ್ರೀನಿವಾಸ್ ಅವರು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಕರ್ತವ್ಯವನ್ನು ನಿಷ್ಠೆಯಾಗಿ ಮಾಡ್ತಾ ಇದ್ರೆ ಆ ಕರ್ತವ್ಯಕ್ಕೆ ನಿಷ್ಠೆಯಾಗಿ.
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ.
ನಮ್ಮ ಸಮಾಜದಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ ಅಂದ್ರೆ ಅದು ಹೇಳ್ಬಾರ್ದು. ಅವ್ರ ಸಮಾಜಕ್ಕಿಂತ 50% ಜಾಸ್ತಿ ಕೆಲಸ ನಮ್ಮ ಸಮಾಜಕ್ಕೆ ಮಾಡಿದ್ದಾರೆ. ಈಗ ಅನಂತ ಅವರು ಹೇಳಿದ್ರು, ನಂದಿಪುರದೊಂದು, ನಂದಿಪುರ ಅಲ್ಲ, ನಾಣಾಪುರ, ನಾಗಮಂಗಲ, ಹೊಸೂರು, ಹೊಸೂರು, ಗುಳ್ಮನೆ, ಕನ್ಮನಟ್ಟಿ, ಈ ವೀರಾಪುರ, ಇಡೀ ತಾಲೂಕಲ್ಲಿ ನಮ್ಮ ಸಮಾಜದವ್ರು ಎಲ್ಲೆಲ್ಲಿ ಇದ್ದಾರೆ ಅಂತ ನೋಡಿ, ಯಾವ ಸಮಾಜದವರು ನಮ್ಮ ಸಮಾಜಕ್ಕೆ ಕೆಲಸ ಮಾಡಿಲ್ಲ ಶಾಸಕರು ಅಂತೇಳಿ ನಮ್ಮ ಮುಖಂಡರುಗಳಿದ್ದಾಗ ಎಲ್ಲೆಲ್ಲಿದ್ದಾರಪ್ಪ, ಏನೇನು ಕೆಲಸ ಇದೆ ಅಂತೇಳಿ ನಮ್ಮ ಸಮಾಜ ಎಲ್ಲಿದೆ Tarikere ತಾಲೂಕಿನಲ್ಲಿ ಅಷ್ಟು ಕಡೆಗೂ ಕೆಲಸ ಮಾಡಿಕೊಟ್ರು ಶಾಸಕರು. ಆದ್ರೆ ಚುನಾವಣೆ ಬಂದಾಗ ಯಾರೋ ನಮ್ಮ ಸಮಾಜ ಹೇಳ್ತೀನಿ, ನೇರ ಹೇಳ್ತೀನಿ ಅಂತ ತಿಳ್ಕೊಬೇಡಿ, ಸಮಾಜದ ನಾಯಕರು ಕೆಲವರು ಕಷ್ಟ ಸುಖಕ್ಕೂ ಬರಲ್ಲ, ಯಾಕೂ ಬರಲ್ಲ. ಸಮಾಜನ ಒಡೆದು ನಿಮ್ಮ ಮನಸ್ಥಿತಿಯನ್ನ ಚೇಂಜ್ ಮಾಡಿ ಆಗಿರೋ ಕೆಲಸಗಳಿಗೆ ದಿಕ್ತಪ್ಪಿಸಿ ಹೋಗ್ತಾರೆ. ದಯವಿಟ್ಟು ನಾನು ನಿಮಗೆ ಕೇಳೋದಿಷ್ಟೇ, ನಿಮ್ಮ ನೋಡ್ರಿ, ನಿಮ್ ರಾಗಿ ಬಸ್ನಲ್ಲಿ ಕೆಲಸ ಅಂದ್ರೆ 2003 ರೋಡ್ ಆಯ್ತು, ಅದಕ್ಕಿಂತ ರಾಗಿ ಬಸ್ನಲ್ಲಿಗೆ ಮತ್ತು ಇಲ್ಲಿ.
ವೇದಿಕೆ ಆಗಿದೆ, ಶಾಸಕರು ಹಾಕಿದ್ದಾರೆ. ಒಂದ್ 2-3 ಸರಿ ಬಂದಾಗ ನನಗೂ ಫೋನ್ ಮಾಡಿದ್ರು. ಶಾಸಕರ ಮನೆಗೆ ಹೋಗಿ ಕುತ್ಕೊಂಡಾಗ ಅವ್ರು ಒಂದು ಕೇಳಿದ್ದು, ರೋಡ್ ಸೇರ್ಸಿದೀವಿ, ಸ್ವಲ್ಪ ದಿವಸ ಸುಮ್ಮನಿರು, ಹೇಳ್ಬೇಡ. ಉದ್ದೇಶ ಏನಪ್ಪಾ ಅಂದ್ರೆ, ನಿಜವಾಗ್ಲೂ ಯಾರು ಕೆಲಸ ಮಾಡಿರ್ತಾರಲ್ಲ ಅವ್ರಿಗೆ ಹಾಕೊಡಿ, ಕೆಲಸ ಮಾಡಿಲ್ಲ ಅವರು ಸುಮ್ಮನೆ ಬಂದು ಓಟ್ ಕೇಳ್ತದಾರ ಹಾಕಕ್ ಹೋಗ್ಬೇಡಿ. ಹೋದ್ ಸರಿ ಇಲ್ಲಿ ರೋಡ್ ಇದ್ದಾಗ ನಾನು ಸ್ಟಾರ್ಟಿಂಗ್ ಮದುವೆ ಆದಾಗ 2013ರಲ್ಲಿ ಶಾಸಕರು ಗೆದ್ದಿದ್ರು, 14-15ರಲ್ಲಿ ರೋಡ್ ಆಯ್ತು. ಆ ಒಂದ್ ವರ್ಷ ಓಡಾಡ್ಬೇಕಾದ್ರೆ ನನ್ನ ಬೈಕಿನ ರೇಂಜ್ ತುಪ್ಪಿಡ್ದಿತ್ತು. ಅದಾದ್ಮೇಲೆ ಇಲ್ಲಿ ತನಕ ಚೆನ್ನಾಗಿ ಹೋಗಿದ್ವಿ. ಮತ್ತೆ ಈಗ ಅದೇ ಸಮಸ್ಯೆ, ಮತ್ತು ಅದೇ ಶಾಸಕರು ಬಂದು ಇವತ್ತು ರೋಡ್ ಮಾಡ್ತಾ ಇದ್ದಾರೆ. ಅದೇ.
ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ದೇವಮ್ಮನವರೇ ಮತ್ತು ನಮ್ಮ ಆತ್ಮೀಯರಂತ ತಾಲೂಕು ಉಪಕಾರ ಸಂಘದ ಕಾರ್ಯದರ್ಶಿ ಮತ್ತು ಅಮೃತಾಪುರದ ಹನುಮಂತಪ್ಪನವರೇ, ಹೊಸೂರಿನ ನಮ್ಮ ಶಾಂತಪ್ಪನವರೇ ಹಾಗೂ ಉಲ್ಲಾಸ್ ಅವರೇ, ಮತ್ತು DC bank ಮಾಜಿ ವ್ಯವಸ್ಥಾಪಕರಾದಂಥ ಕೆಂಚಪ್ಪನವರೇ, ನಮ್ಮ ಸ್ನೇಹಿತರು APMCಯ ನಮ್ಮ ವ್ಯವಸ್ಥೆ ಸಹಕಾರ ಸಂಘದ ನಿರ್ದೇಶಕರಾದ ಸತ್ಯನಾರಾಯಣವರೇ, ಈ ಊರಿನ ಯುವಕರೇ ಬಸವರಾಜು, ಶಶಿಕುಮಾರ್, ನವೀನ್, ಸುನೀಲ್, ವಿಶ್ವನಾಥ್, ಚಿದಾನಂದ, ಬಸವರಾಜು, ದಿಲೀಪ್ ಮತ್ತು ಬಸವರಾಜು, ಅನುಷ್, ನವೀನ, ಜಗದೀಶ, ಪ್ರವೀಣ, ಮಲ್ಲೇಶ, ರಾಕೇಶ್, ರಕ್ಷಿತ್ ಸೇರ್ತಕ್ಕಂಥ ಎಲ್ಲ ಗ್ರಾಮಸ್ಥರೇ, ತಾಯಂದ್ರೆ, ಇವತ್ತು ಬಹಳ ಮುಖ್ಯವಾಗಿ ಜನರಿಗೆ ಬೇಕಾಗಿರ್ತಕ್ಕಂಥದ್ದು ರಸ್ತೆ, ನೀರು, ದೀಪ. ಇದು ನಮ್ಮ ಶಾಸಕರ ಕರ್ತವ್ಯ. ಯಾಕೆಂತಂದ್ರೆ ನಿಮ್ಗೆ ಗ್ರಾಮ ಪಂಚಾಯತಿಲಿ ಮಾಡಕ್ ಸಾಧ್ಯನೇ ಇಲ್ಲ. ಏನ್ರಿ ಆಗುತ್ತೆ ಮಾಡಕ್ಕೆ? ಗ್ರಾಮ ಪಂಚಾಯತಿ ನೀವು ಕೊಡ್ತಕ್ಕಂಥ ಇದರಲ್ಲಿ ಮಾಡಬೇಕು. ಕಂದಾಯದಲ್ಲಿ ಸ್ವಲ್ಪ ದುಡ್ಡು ಸರ್ಕಾರದಿಂದ ಬರುತ್ತೆ, 15 ಫೈನಾನ್ಸ್ ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ಮೆಂಬರ್ಗಳಿಗೆ ಹಂಚಿದ್ರೆ 50,000 ಲಕ್ಷ ಬರುತ್ತೆ. ಎಷ್ಟು ಲಕ್ಷ ಬರುತ್ತೆ? 50,000 ಲಕ್ಷ. ಅವ್ರು ಏನ್ ಮಾಡ್ತಾರೆ? ಒಂದು ಚರಂಡಿ ಮಾಡೋಕ್ಕೂ ಆಗಲ್ಲ ಮೆಂಬರ್ಗಳು. ನೀವು ಅವರಿಗೆ ಏನ್ ಮಾಡಿದೀರಾ ಅಂತ ಬೈತಾರೆ. ಚರಂಡಿ ಕ್ಲೀನ್ ಮಾಡೋದು ಕಷ್ಟ. ಆ ಪರಿಸ್ಥಿತಿಯಲ್ಲಿ ಗ್ರಾಮ ಪಂಚಾಯತ್ಗಳು ಇದೆ. ಹೌದಲ್ಲ? ಕ್ಲೀನ್ ಮಾಡ್ಸಕ್ಕೆ ಯಾಕೆಂದ್ರೆ ಒಂದು ಊರು ಬರಲ್ಲ ಇವರಿಗೆ. ಎಷ್ಟು ಗ್ರಾಮ ಬರುತ್ತೆ? ಎಷ್ಟು ಗ್ರಾಮ ಬರುತ್ತೆ? 7 ಗ್ರಾಮ. 20 ಲಕ್ಷ ಇದು 15 ಫೈನಾನ್ಸ್ ವರ್ಷಕ್ಕೆ 20 ಲಕ್ಷ ಬರುತ್ತೆ. ಏನು ಮಾಡಕ್ ಆಗೋದಿಲ್ಲ. ಎಲ್ಲ 7 ಗ್ರಾಮಕ್ಕೂ ಹಂಚಬೇಕು. 1 ಲಕ್ಷ, 2 ಲಕ್ಷ, 3 ಲಕ್ಷ ಬರುತ್ತೆ. ದೊಡ್ಡ ಊರಿಗೆ ಸ್ವಲ್ಪ ಜಾಸ್ತಿ ಆಗೋದು ಅಷ್ಟೇ ಕ್ಲೋಸ್. ಒಟ್ಟಾರೆ ಇವತ್ತು ನಾನು ಹಿಂದೆ ಬಂದಾಗ ದೇವರಣ ಕಾರಂತೂ ಬರಕ್ಕಾಗ್ತಿರ್ಲಿಲ್ಲ. ಮಳೆಗಾಲದಲ್ಲಿ ಜೀಪ್ ಬರೋದೇ ಕಷ್ಟ ಆಗಿತ್ತು. ಟ್ರ್ಯಾಕ್ಟರ್ ಬರತಕ್ಕಂಥ ವ್ಯವಸ್ಥೆ ಇತ್ತು. ಹೌದೇನಪ್ಪ? ಹೌದಾ? ನಡೆದು ಸೈಕಲ್ ಹೋಗ್ತಿತ್ತ? ಸೈಕಲ್ ಹೊತ್ಕೊಂಡ್ ಬರ್ಬೇಕಿತ್ತು ಹೋಟೆಲ್. ಆ ಪರಿಸ್ಥಿತಿ ಇದ್ದಂತ ನೀವು, ಹೌದೇನ್ರಮ್ಮ? ಹೌದಾ? ಪೆನ್ಷನ್ ಯಾರಿಗಾರು ಬರ್ತಿತ್ತು? ಮನೆಯ ಹೆಂಡತಿ ಬಂದು ಕುತ್ಕೊಂಡು ಬೆಳಗಿಂದ ಸಾಯಂಕಾಲ ಪೆನ್ಷನ್ ಮಾಡ್ಕೊಡ್ತಿದ್ರು. ಹೌದೇನಪ್ಪ? ಮನೆಗೆ 5 ತಿಂಗಳ 5,000 ರೂಪಾಯಿ ನಿಮ್ಗೆ ದುಡ್ಡು ಬರುತ್ತೆ. ಹೌದೇನ್ರಮ್ಮ? ಬರಲ್ವ ದುಡ್ಡು? ಎಲ್ಲಾ ಮಾಡಿದ್ರು ಚುನಾವಣೆಗೆ ನನಗಿಂತ ಬೇರೆ ಜಾಸ್ತಿ ಹೋಗ್ತಿತ್ತು. ಏನೂ ಮಾಡ್ಲಿದ್ದವರಿಗೆ ಜಾಸ್ತಿ ಹೋಗ್ತಿರ್ತೀರಿ. ಮನೆಗೆ ಹೆಂಡತಿ ಮನೆ ಆರಾಮಾಗಿರ್ಬೋದು, ನಿಮ್ ಬೆಳಗಿಂದ ವರ್ಷ ಎಲ್ಲ ಮಾಡಿದಾಳು. ಯಾಕೆಂದ್ರೆ ಇಡೀ ತಾಲೂಕಿಗೆ ಪರಿಹಾರ ಇದು ಪೆನ್ಷನ್ ಕೊಡಿಸ್ಬೇಕಾದ್ರೆ ಹುಡುಗಾಟ ಬರಲ್ಲ. ಅಲ್ಲೇ ಕುತ್ಕೊಂಡು ಜಗಳ ಮಾಡಿ ಕಣ್ಣಲ್ಲಿ ನೀರ್ ಹಾಕಿದಾಳೆ. ಯಾಕೆ ಕಣ್ಣಲ್ಲಿ ನೀರ್ ಹಾಕಿದಾಳೆ ಅಂದ್ರೆ ಅಧಿಕಾರಿಗಳು ಮಾಡ್ತಿರ್ಲಿಲ್ಲ. ಇವ್ರಿಗೆ ಮಕ್ಳಿದ್ದಾರೆ, ಇವ್ರಿಗೆ ತೋಟ ಐತ, ಬಡವರು ಮಕ್ಳಿದ್ರೆ ಕೊಡಲ್ಲ ಅಂತಿದ್ರು. ಅವ್ರ ಗಂಡ್ ಮಕ್ಳಿದ್ದಾರೆ ಸರ್, ಕೊಡಲ್ಲ. ಆಮೇಲೆ ಏನೇನೋ ಕಾರಣಕ್ಕೆ ಅವರಿಗೆ ಹೊಟ್ಟೆ ಉರಿ. ಅವರು ಒಂದು ಪೆನ್ಷನ್ ಮಾಡ್ಕೊಟ್ರೆ 1,000, 2,000, 3,000 ತನಕ ಕೊಡೋರು ಜನ.
ಈ ಶ್ರೀನಿವಾಸ ಗಂಡ ಹೆಂಡತಿ ಸೇರ್ಕೊಂಡು ನಮಗೆ ಕಲ್ಲು ಹಾಕಿದ್ದಾರೆ ಅನ್ನೋ ಉದ್ದೇಶಕ್ಕೆ ಸ್ಟಾರ್ಟಿಂಗ್ ಒಂದೊಂದು 6 ತಿಂಗಳು ವರ್ಷ ಅಯ್ಯೋ ಅನ್ಸ್ಬಿಟ್ರು. ಕೊನೆಗೆ ಯಾರು ಬಿಡೋದಿಲ್ಲ ಅಂತ ಗೊತ್ತಾದ್ರೆ ನಾವು ಆಮೇಲೆ ಬಿಟ್ಟು ಮಾಡ್ಕೊಳಕ್ ಶುರು ಮಾಡೋದು. ಯಾಕೆ ಇವ್ರು ಯಾರು ಬಿಡೋದಿಲ್ಲ ನಮ್ಮನ್ನ ಅಂತ. ಆಮೇಲೆ ಫಸ್ಟ್ ಒಂದು ವರ್ಷ ಅಂತುವೇ ರೋಡ್ ಕೂಡ ಹಾಕಬಿಟ್ಟಿದ್ದೀನಿ ಅಧಿಕಾರಿಗಳನ್ನ, ಬರ್ಕೊಡ್ತಾರೋ ಇಲ್ವೋ ಅಂತೇಳಿ. ಯಾರಿಗೋಸ್ಕರ? ನಿಮಗೋಸ್ಕರ. ಇರುತ್ತೆ ಒಬ್ಬ ಯಾರಿಗೋ ತೋಟ ಇರುತ್ತೆ ಅಂತ ಹೇಳಿ 3 ಜನ ಮಕ್ಕಳಿರ್ತಾರೆ. ನಾವು ನೋಡ್ಕೊಳ್ಳೋದಿಲ್ಲ ಕೆಲವರು ಮಾತೃತನದಲ್ಲಿ ಔಷಧದಲ್ಲಿ, ಹೌದಾ? ಇದಕ್ಕೆಲ್ಲ ನಾವು ಪೆನ್ಷನ್ ಮಾಡಿಸ್ಕೊಡ್ತೀವಿ. ನಮ್ಮ ಸಿದ್ದರಾಮಯ್ಯ ಸರ್ಕಾರ 2,000 ಬರ್ತಿದ್ದೀರಮ್ಮ ಎಲ್ಲರಿಗೂ ಮನೆಗೆ? ಬಸ್ಸಲ್ಲಿ ಉಚಿತ ಓಡಾಡ್ತೀರಾ? ಬಸ್ಸಾಗೆಲ್ಲ ಎಷ್ಟು ಜನ ಹೆಂಗಸರು ಫ್ರೀಯಾಗಿ ಓಡಾಡಿದ್ರೆ ಕೈ ಎತ್ತಿರಲ್ಲ ಹೆಂಗಸರು, ಕೈ ಎತ್ತಿರಿ, ಫ್ರೀಯಾಗಿ ಓಡಾಡಿರೋ ಬಸ್ಸಾಗೆ ಉಚಿತವಾಗಿ ಓಡಾಡಿದ್ರೆ ಕೈ ಎತ್ತಿರಿ. ಎಲ್ಲ ಹೋಗಿದ್ದೀರಿ? ಎಲ್ಲಿಗೆ ಹೋಗಿದ್ದೀರಮ್ಮ? ಟೂರ್ ಹೋಗಿದ್ದೀರಾ? ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೀರಾ? ಟೂರ್ ಹೋಗಿದ್ದೀರಾ?
ಜನಪ್ರಿಯ ಶಾಸಕರು ಜಿ.ಎಸ್. ಶ್ರೀನಿವಾಸ್ ಸರ್ ಅವರಿಗೆ ರಾಗಿ ಬಸವಣ್ಣ ಗ್ರಾಮಸ್ಥರಿಂದ ಒಂದು ಗೌರವ ಸಮರ್ಪಣೆಯನ್ನು ನೀಡ್ತಾ ಇದ್ದಾರೆ. ಜೋರು ಚಪ್ಪಾಳೆಯನ್ನು ಕೊಡಬೇಕು ಸರ್.